ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬೇಕಾದ ಅಪ್ಡೇಟ್ಗಳು ಸಿಕ್ಕಿದೆ. ಸೊ ಅದೆಲ್ಲ ಒಂದಾದ ನಂತರ ಒಂದು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಟಾಪ್ 3 ಯಾರಂತ ಫಿಕ್ಸ್ ಆಗಿದೆ ವೀಕ್ಷಕರೇ. ಸೊ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಹಾಗೂ ಐದನೇ ಸ್ಥಾನ ಕೊನೆಗೆ, ಸಾರಿ, ಐದನೇ ಸ್ಥಾನ ಅಂತೀನಿ, ನಾಲ್ಕನೇ ಸ್ಥಾನ ಕೊನೆಗೆ ಯಾರಿಗೆ ಸಿಕ್ಕಿದೆ ಅದೆಲ್ಲ ಕನ್ಫರ್ಮ್ ಆಗಿದೆ, ಅದೆಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು Subscribe ಮಾಡ್ಕೊಳ್ಳಲ್ಲ, ದಯವಿಟ್ಟು Subscribe ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ನಾನು ಹೇಳ್ದಂಗೆ ಧನುಷ್ ಅವರು ಈ ವಾರ ಮೊದಲನೇ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಪಿಸೋಡ್ನ. ಸೊ ನಾನು ನಿಮಗೆ ಪಕ್ಕಾ ನ್ಯೂಸ್ ಜೊತೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಅವ್ರಿಗೆ ಲೈಕ್ 1 ಕೋಟಿಯಿಂದ 2 ಕೋಟಿ ಒಳಗಡೆ ಲೈಕ್ ಓಟ್ಗಳು ಬಂದಿದೆ ಅಂತಲೂ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಅವ್ರಿಗೆ 1 ಕೋಟಿ ಲೈಕ್ 50 ಲಕ್ಷನೇನೋ 27 ಲಕ್ಷನೇನೋ ಓಟ್ಗಳು ಸಿಕ್ಕಿದೆ ಅಂತ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡಿದ್ದಾರೆ ಅಫಿಷಿಯಲ್ ಆಗಿ. ಸೊ ಅದೇ ರೀತಿಯಾಗಿ ನಾನು ತಿಳಿಸ್ಕೊಟ್ಟಿದ್ದೆ, ಪಕ್ಕಾ ನ್ಯೂಸ್ನ ತಿಳಿಸ್ಕೊಟ್ಟಿದ್ದೆ. ಸೊ ಧನುಷ್ ಅವರು ಈ ವಾರ ಎಲಿಮಿನೇಟ್ ಆಗಿ, ಮೊದಲನೇ ಎಲಿಮಿನೇಟ್ ಆಗಿ ಹೋಗ್ತಾರೆ, ಅವರು ಆರನೇ ಸ್ಥಾನದಲ್ಲಿ ಫಿನಿಶ್ ಮಾಡ್ತಾರೆ ಅಂತ. ಸೊ ಅದೇ ರೀತಿಯಾಗಿ ಅವರು ಆರನೇ ಸ್ಥಾನದಲ್ಲಿ ಫಿನಿಶ್ ಮಾಡಿದ್ದಾರೆ ವೀಕ್ಷಕರೇ. ನಾನಂತೂ ಪಕ್ಕಾ ನ್ಯೂಸ್ನ ತಿಳಿಸ್ಕೊಡ್ತೀನಿ. ಹಾಗೂ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ನಿಮಗೆ ಐದನೇ ಸ್ಥಾನದಲ್ಲಿ ಯಾರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ. ಸೊ ಅದೇ ರೀತಿಯಾಗಿ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ನೆಕ್ಸ್ಟು ಉಳಿದಿರೋದು ಟಾಪ್ 3 ಮತ್ತು ಟಾಪ್ 4. ಸೊ ಟಾಪ್ 4ರಲ್ಲಿ ಯಾರು ಫಿನಿಶ್ ಮಾಡಿದ್ದಾರೆ, ಟಾಪ್ 3ಲಿ ಯಾರು ಫಿನಿಶ್ ಮಾಡಿದ್ದಾರೆ ಅಂತ ನೋಡೋದು ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಮೊದಲನೇದಾಗಿ ವೀಕ್ಷಕರೇ, ಎಲ್ಲರಿಗೂ ಲೈಕ್ ತುಂಬ ಥ್ಯಾಂಕ್ಸ್ನ ಹೇಳ್ತೀನಿ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಇಷ್ಟು ದಿವಸ ಸಪೋರ್ಟ್ ಮಾಡ್ಕೊ ಬಂದ್ರಿ, ಆದರೆ ಇನ್ನೂ ಸ್ವಲ್ಪ ಸಪೋರ್ಟ್ ಬೇಕಾಗಿತ್ತು ನನಗೆ. ಆದರೂ ಪರವಾಗಿಲ್ಲ, ಇಷ್ಟು ಸಪೋರ್ಟ್ ಮಾಡಿದ್ದೀರಾ ಅಂದ್ರೆ ಖುಷಿ ಪಡ್ತೀನಿ ನಾನು. ಸೊ ಗಿಲ್ಲಿ ಫ್ಯಾನ್ಸ್, ನಿಮಗೆ ಒಂದು ರಿಕ್ವೆಸ್ಟ್ನ ಹಾಕಿದ್ದೆ, 1.5K complete ಮಾಡಿಸಿ ಅಂತ. ಸೊ ಇನ್ನೂ ಯಾರೂ ರೆಸ್ಪಾಂಡ್ ಮಾಡಿಲ್ಲ. ಸೊ ದಯವಿಟ್ಟು ಲೈಕ್ ಚಾನಲ್ Subscribe ಮಾಡ್ಕೊಳ್ಳಿ. 1.5K ಬೇಗ ಕಂಪ್ಲೀಟ್ ಆಗೋ ಥರ ಮಾಡಿ ವೀಕ್ಷಕರೇ, ನಿಮಗೆ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ಸೊ ದಯವಿಟ್ಟು ಆ ಥರ ಮಾಡಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಟಾಪ್ 4 ಯಾರ್ಯಾರು ಇರ್ಬೋದು ನಿಮ್ಗೆ ಗೊತ್ತಿರ್ಬೋದು. ಟಾಪ್ 5 ಆಗ ಯಾರ್ಯಾರಾಗಿದ್ದಾರೆ ಅಂತ. ಅದು ಗಿಲ್ಲಿ, ರಘು, ಅಶ್ವಿನಿ ಹಾಗೂ ಲೈಕ್ ರಕ್ಷಿತಾ, ಕಾವ್ಯ ಅವರು. ಸೊ ಟಾಪ್ 5 ಆಗಿದ್ದಾರೆ. ಈಗ ಒಬ್ಬರು ಎಲಿಮಿನೇಟ್ ಆದರು, ಲೈಕ್ ಇವಾಗಷ್ಟೇ ಬಂದಿದೆ ಅಪ್ಡೇಟು, ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಈಗ ಮಿಕ್ಕಿರೋ 4 ಜನರಲ್ಲಿ ಒಬ್ಬರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ 4 ಜನ ಯಾರು ಅಂತ ನಿಮಗೆ ಇಂಡೈರೆಕ್ಟಾಗಿ ತಿಳಿಸ್ಕೊಡ್ತೀನಿ, ಆಯಿತಾ? ಸೊ ಮೊದಲನೇದವರು, ಇವ್ರಿಗಂತೂ ಟಾಪ್ ಓಟ್ ಇರಬೇಕು, ಇವ್ರ ಕಾಮಿಡಿ ನೋಡಿ ಎಲ್ಲ ಫಿದಾ ಆಗಿರೋದು. ಸೊ ಇವರಂತೂ ಟಾಪ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಎರಡನೇದಾಗಿ ಇವರು ಸುಮಾರು ಸಲ ನಾಮಿನೇಟ್ ಆಗಿದ್ದರು, ನಾಮಿನೇಟ್ ಅಂತೀನಿ, ಎಲಿಮಿನೇಟ್ ಆಗಿದ್ದರು. ಸೊ ಇವ್ರು ಯಾರು ಅಂತ ಗೊತ್ತಾಗಿರ್ಬೋದು, ಸುಮಾರು ಸಲ ಆಗಿದ್ರು, ಫಸ್ಟ್ ಫಸ್ಟ್ ಬಂದಿದ ತಕ್ಷಣ ಎಲಿಮಿನೇಟ್ ಆಗಿದ್ರು. ಸೊ ನಮ್ಮ ಮೂರನೇ ಅವರು ಇವ್ರಿಗೆ ಸಾಕಷ್ಟು ಆಸ್ತಿ ಇದೆ ಆಚೆ ಕಡೆ.
ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವರೊಬ್ಬರು ವುಮ್ಯಾನು. ಇನ್ನೊಬ್ಬರು ಅದು ಯಾರಪ್ಪ ಅಂದರೆ ಅದು ನಿಮ್ಗೆ ಗೊತ್ತಿರ್ಬೋದು. ಇವರು ಯಾವಾಗಲೂ ಒಬ್ಬ ಹುಡ್ಗನ ಜೊತೆ ಇರ್ತಾರೆ. ಸೊ ಹುಡ್ಗನ ಜೊತೆ ಇರ್ಬೇಕಾದ್ರೆ ತುಂಬ ಕಾಮಿಡಿ ಮಾಡ್ತಾ ಇರ್ತಾರೆ ಆ ಹುಡ್ಗ. ಇವರು ಅದಕ್ಕೆ ತುಂಬ ಸ್ಪಂದನೆ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ಇವರು ಧನುಷ್ ಹಾಗೂ ಸ್ಪಂದನ ಜೊತೆ ಜಾಸ್ತಿ ಇರ್ತಾಯಿದ್ರು. ಸೊ ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಸೊ ಅವರು ಲೈಕ್ ನಾಲ್ಕು ಟಾಪ್ ಫೋರಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಟಾಪ್ ಫೋರಲ್ಲಿ ಯಾರು ಫಿನಿಶ್ ಮಾಡಿದ್ದು, ನಾಲ್ಕನೇ ಸ್ಥಾನದಲ್ಲಿ ಯಾರು ಫಿನಿಶ್ ಮಾಡಿದ್ದು ಅಂತ ನೋಡೋದಾದರೆ ವೀಕ್ಷಕರೇ, ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ನಾಲ್ಕನೇ ಸ್ಥಾನದಲ್ಲಿ ಫಿನಿಶ್ ಮಾಡಿರೋ ಸ್ಪರ್ಧಿ ಯಾರು ಅಂತ ನಿಮಗೆ ಡೈರೆಕ್ಟಾಗಿ ತಿಳಿಸ್ಕೊಡೋಕ್ಕಾಗಲ್ಲ ನಾನು. ಸೊ ಇಂಡೈರೆಕ್ಟಾಗಿ ತಿಳಿಸ್ಕೊಡ್ತೀನಿ, ನೀವು ಲೈಕ್ ತಿಳ್ಕೊಬೇಕು ವೀಕ್ಷಕರೇ. ಸೊ ಯಾರಪ್ಪ ಅಂದರೆ, ಸೊ ಇವರು ಒಬ್ಬ ಹುಡುಗ ಜೊತೆ ಬರ್ತಾರೆ, ಎಂಟ್ರಿ ಕೊಡ್ತಾರೆ ಜಂಟಿಯಾಗಿ. ಜಂಟಿಯಾದ ಎಂಟ್ರಿ ಕೊಟ್ಟ ನಂತರ ಆ ಜಂಟಿ ಹುಡುಗ ಏನಿರ್ತಾರೆ ಇವ್ರಿಗೆ ತುಂಬ ರೇಗಿಸ್ತಾ ಇರ್ತಾರೆ. ಇವ್ರಿಗೊಂದು ಶಾರ್ಟ್ ಆ್ಯಂಡ್ ಲೈಕ್ ಸ್ವೀಟಾಗಿ ಒಂದು ಹೆಸ್ರನ್ನ ಇಟ್ಕೋತಾರೆ. ಸೊ ಇವರಿಬ್ಬರು ಜಂಟಿಯಾಗಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆದರೆ ಆ ಹುಡುಗ ಮಾಡೋ ಜೋಕ್ಗೆ ಇವರು ತುಂಬ ಬೇಜಾರಾಗ್ತಾ ಇರ್ತಾರೆ. ಸೊ ಆ ಹುಡುಗ ಅಂತೂ ತುಂಬ ಜೋಕ್ ಮಾಡ್ತಾ ಇರ್ತಾರೆ. ಸೊ ಅವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ಇನ್ನೂ ಗೊತ್ತಾಗಿಲ್ಲ ಅಂದರೆ ನಮ್ಮ Instagram ಚಾನಲ್ ಇದೆ, ಅಲ್ಲಿ ಅಪ್ಡೇಟ್ನ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ ವೀಕ್ಷಕರೇ. ಇನ್ನೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ನಮ್ಮ Instagram ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ಔಟ್ ಮಾಡಿ, ಲಿಂಕ್ನ ಕೊಟ್ಟಿದ್ದೀನಿ. ಸೊ ಇಲ್ಲಿ ಗಂಟ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕಾ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ Subscribe ಮಾಡ್ಕೊಳ್ಳಿ ವೀಕ್ಷಕರೇ.